ಹೇಳ್ರಿ.
ಚಸ್ಮಾ ಅಂದ್ರ ಲಕ್ಯಾ ಅಂತ್ರಿ. ಅವ್ನ ಹೆಸ್ರುಗೊಂಡು ಏನಾರ ಅಂದಿದ್ನೆನ್ನ?
ಅಲ್ಲ ಅವಂಗ ಅಷ್ಟ್
ಅಲ್ಲ ನೋಡ್ರಿ, ಸಾಲ್ಯಾಗ ಮಾಸ್ತಾರ ನಿಂತು ಹುಚ್ಚಿ ಹೋದ್ರ ಮಕ್ಳು ಏನು ಮಾಡ್ತಾರ? ಅಟ್ಟ ನಾ ಅಂದ್ರ ನಿಮ್ಮ ಮರ್ಯಾದೆ ಸಿಗಲ್ಸಾರ, ನೀವು ಅಂದ್ರ ಅಟ್ಟ ತಿಳ್ಕೊಂಬಿಡ್ಬೇಕ.
ಅದಿರ್ಲಿ. ಯಾಕಪ್ಪ ಅಂತಂದ್ರೆ ಹಂಗೇನು ಮಾತಾಡೋದು ಬೇಡ. ಯಾಕಪ್ಪ ಪಂಡಿತರಿಗೂ ಜ್ಞಾನ ಪಂಡಿತರಿಗೂ
ಪಂಡಿತರಿಗೂ
ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ತಾಯಿ ತಂದೆಯರಿಗೂ ಎಲ್ಲರಿಗೂ ಒಂದು ಸಾರಿ ಬೆಳಗಿನ ಸಮಯದ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹೌದು ಹೌದು ಹಾ ಸಲ್ಲಿಸುತ್ತ
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತಿನೊಳಗ ಮಾತು ಹಿಂಗೆ ಹೇಳ್ತಾರ ಲಕ್ಕಣ್ಣ,
ಏನ್ ಹೇಳ್ತಾರಿಪ್ಪ ಜ್ಞಾನಿಗಳು ಮಾತಾ?
ಜಾಣರ ಜೋಡಿ ತೆಗಿಬೇಕು ಎನ್ನ ಜಗಳ
ಜಗಳ
ಅಂದರ ಸಿಗುತ್ತದ ಅನುಭವದ ಅಗಳ.
ಅಗಳ.
ಜಾಣರ ಜೋಡಿ ತೆಗಿಬೇಕು ಎನ್ನ ಜಗಳ ಅಂದರ ಸಿಗುತ್ತದ ಅನುಭವದ ಅಗಳ.
ಹೌದಾ?
ಅಜ್ಞಾನ ಮಂದಿದು ಹಕ್ಕು ಬ್ಯಾಡ ನೆರಳ,
ನೆರಳ ನೆರಳ.
ಆಗು ನೀನು ರತ್ನದ ಹರಳ ಅಂತ ಹೇಳಿದಾರವರು.
ಇದೇ ಮಾತು ಯಾಕೆ ಹೇಳಿದ್ರಿಪ್ಪ?
ಈ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ, ನೀ ಸಾಧು ಸಜ್ಜನರು ಕೂಡ ಜಗಳ ಮಾಡೋದಲ್ಲ, ಅವರು ಸಂಘ ಮಾಡಿದ್ರು ಕೂಡ ನೀನ್ ಹೆಂಗಕ್ಕಿಯಪ್ಪ ಅಂತಂದ್ರ ಜ್ಞಾನ ಸಿಗ್ತದ ನಿನಗ ಅಂತ ಹೇಳಿದ್ರು ಅವರು.
ಯಾಕ್ರಿಪ್ಪ? ಹೌದು. ಹೆಂಗ್ರಿಪ್ಪ? ಹೌದು ಹೌದು.
ಅದ ನೀನು ಅಜ್ಞಾನ ಮಂದಿ ಕೂಡ ಜಗಳ ತೆಗದಪ್ಪ ಅಂತಂದ್ರ
ಎಂತವ್ರು ಇಂಥವ್ರಂತ ಇವ್ರ ಜೋಡಿಗೆ ಮಾಡಿದ್ರ
ಅದಕ್ಕೂ ಮುಂದೊಂದು ಮಾತು ಹೇಳ್ತಾರ ಅವರು,
ಏನ್ ಹೇಳ್ತಾರಿಪ್ಪ?
ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತ ಬಲ್ಲವನಿಗೆ ಜಗಳ ಇಲ್ಲ ಅಂತ ಹೇಳ್ಯಾರ.
ಹೌದು ಹೌದು.
ಮಾತು ಏಟಿರ್ತದ
ಅಟ್ಟೆ
ಅಷ್ಟೇ ತೋರಿಸ್ಕೋಬೇಕ, ಎಲ್ಲಿ ತಿಂಡಿ ಬಿಟ್ಟಿರ್ತದ ಅಲ್ಲೇ ತೋರಿಸ್ಕೋಬೇಕ.
ಹಾ ಹಾ ಹೌದು ಹೌದು.
ಇಂಥವ್ರು ನೋಡಿ ಜ್ಞಾನಿಗಳು ಒಂದು ಮಾತು ಹೇಳ್ಯಾರ,
ಏನ್ ಹೇಳ್ಯಾರಿಪ್ಪ ಮಾತ?
ಆನೆ ಅಂಬಾರಿ ಮೆರವಣಿಗೆ ಹೊಂಟೊಡೆ, ಆನೆ ಅಂಬಾರಿ ಮೆರವಣಿಗೆ ಹೊಂಟೊಡೆ, ಶ್ವಾನವು ಬಗಳಿದರೆ ಆನೆಯ ಮಾನಹಾನಿಯೇ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೊಂಟಡೆ. ಹೌದು ಹೌದು ಹೇಳಿದ್ರಲ್ರಿಪ್ಪ, ಇಂಥವ್ರು ನೋಡೇ ಹೇಳಿರ್ಬೇಕ್ರಿಪ್ಪ ಅವರು.
ಅಂದ್ರ ಕಾಕಮ್ಮ ದೇವಿ ಮೆರವಣಿಗೆ ಹೊಂಟಾಗ ಆಣಿ ಮೇಲೆ ಸಿಂಹದ ಮೇಲೆ ಆಗಲಿ ಮೆರವಣಿಗೆ ಹೊಂಟಾಗ ಒಂದು ಕಂಟಿ ನಾಯಿ ಬಗಳಿದ್ರೆ ಏನಾರ ಆಣಿಯ ಮಾನಹಾನಿಯೇ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದು. ಹಾ ಹಾ ಹೌದು ಹೌದು. ಹಾ ಹಾ ಹೇಳ್ಯಾರಲ್ರಿಪ್ಪ.
ಇದರ ಮುಂದೆ ಹೋಗಿ ಮತ್ತೊಂದು ಮಾತು ಹೇಳಿದ್ರು ಅವರು,
ಏನ್ ಹೇಳಿದ್ರಿಪ್ಪ?
ಆನೆ ನೀರಾಟದೊಳು ಮೀನ ಕಂಜುವುದೇನಯ್ಯ, ಆನೆ ನೀರಾಟದೊಳು ಮೀನ ಕಂಜುವುದೇನಯ್ಯ, ತತ್ವ ಬಲ್ಲ ಜ್ಞಾನಿಯು ಹೀನನ ಬಿರ್ನುಡಿಗೆ ಅಂಜುವನೇ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹಾ ಹಾ ಹೌದು ಹೌದು. ಹಾ ಹೇಳ್ಯಾರಲ್ರಿಪ್ಪ.
ಭಾಳ ನಮ್ಮ ಮಾಸ್ತರ ಭಾಳ ಅನುಭವಿ ಅದಾನ,
ಆಹಾ, ಹಿರಿ ಕಲಾವಿದ.
ಹಿರಿ ಕಲಾವಿದ. ಯಾಕಪ್ಪ ಅಂತಂದ್ರೆ ನಾ ವಯಸ್ಸಿನೊಳಗೆ ಚಿಕ್ಕವನಿದ್ರು ಕೂಡ ಅನುಭವದೊಳಗೆ ಶಾಣೆ ಅದಾನಂತೆ ಮಾಡಿ ನಾವು ವಿಷಯವನ್ನು ಚರ್ಚೆ ಮಾಡ್ಲಿ ಅಂತೇಳಿ ಅವನ್ ಪುಣ್ಯಾತ್ಮಗೆ ಒಂದೆರಡು ಮಾತುಗಳನ್ನು ಕೇಳಿದ್ವಿ ನಾವು.
ಹೌದು ಹೌದು, ಬಾಳ. ಹಾ ಹಾ ಕೇಳಿದ್ವಲ್ರಿಪ್ಪ.
ಏನು ಕೇಳಿದ್ವಪ್ಪ ಅಂದ್ರೆ ಲಕ್ಕಣ್ಣ,
ಏನ್ ಕೇಳಿದ್ರಿಪ್ಪ?
ನೀವು ಮಾತಾಡುವಂತ ಸಮಯದೊಳಗ
ಹೌದು ಹೌದು.
ಇಲ್ಲಿ ಇರ್ತಕ್ಕಂಥ ತಾಯಿ ಹೆಸರು ಕಾಕಮ್ಮ ಅದ.
ಹಾ ಹಾ, ಅವ್ ಕರಿಯ ಮಾತಾನ್ರಿಪ್ಪ ಮಾಸ್ತರ.
ಕರಿಯಮ್ಮನು ಸುತ್ತ ಲಕ್ಕಪ್ಪ ಮಾಸ್ತರ ಕರಿಯಮ್ಮನು ಸುದ್ದಾಗ ಅಂದಿಲ್ಲ, ಅವ ಬೇಕಾದ್ರೆ ಯೂಟ್ಯೂಬ್ ಅದ ತೆಗೆದು ನೋಡ್ಲಿ.
ಹಾ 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 ಈ ಕಾಕನು ಕರಿಯ ಮಾಡ್ಬೇಕು, ಕಾಕ ಮ್ಯಾಕ್ ಅನ್ಬೇಕು.
ನೀನ ಜರ ಕಾಕಮ್ಮ ಅನ್ನೋ ದೇವಿಗೆ ಕರಿಯಮ್ಮ ಅಂತ ಎಲ್ಲಾರು ತೋರಿಸಿದೆಪ್ಪ ಅಂತಂದ್ರ
ಹಾ ಹಾ ಹೌದು.
ಈ ಕಾಕ್ನೂರು ಗ್ರಾಮದೊಳಗೆ ನಿನಗೆ ಶರಣ ಮಾಡಿ ಹೋಕ್ಕಿವಿ ನಾವು.
ಅಲ್ಲ, ಅದು ಎಲ್ಲಾರ ಬುಕ್ದಾಗ ತೋರಿಸ್ಬೋದು ಕರೆ, ಇಲ್ಲಿ ಏನೈತಿ? ಗುಡಿ ಮ್ಯಾಗ ಏನೈತಿ?
ಅವೆಲ್ಲ ನಿನಗೆ ಇನ್ನ ಗೊತ್ತಿಲ್ಲ ಬುಕ್ಕದ ಲೆಕ್ಕ.
ಹಾ,
ಎಂಥ ಪುಣ್ಯಾತ್ಮರು ಪುರಾಣ ಬರ್ಯಾಕತ್ತಾರಪ್ಪ ಅಂತಂದ್ರ
ಬುಕ್ಕು ಜೋಡಿ ಹೋದ್ರ ದೂರ ಆಯ್ತು ಅಣ್ಣ.
ಮಾಳಿಂಗರಾಯಗ ಮುಂಡಾಸ ದೇ ಉಗಾದಾಗ ಆಗತ್ತಂತ ಬರ್ದಾರೋ ಪುಣ್ಯಾತ್ಮ. ಅಪ್
ಬುಕ್ಕು ಜೋಡಿ ಹೋದ್ರ ನಿನ್ ತಲೆನ ಕೆಟ್ಟ ಹೋಗತ್ತ ಇಲ್ಲಿ.
ಬುಕ್ಕ ಬಿಟ್ಟಿನು ಅಂತಾನ, ಬುಕ್ಕದಾಗ ಐತಿನು ಅಂತಾನ.
ಹಾ,
ನಿನ್ ತಲಿಯರ ಸುದ್ದ ಐತಿ ಇಲ್ಲ?
ತಲಿ ಬಟಾಟೆ ಐತ್ರಿಪ್ಪ ಅದ.
ನಿಮಗ ಮೂರ್ ಹಾದಿ ಮಣ್ಣು ಗೊತ್ತಿಲ್ಲ ಇದ್ರಾಗ.
ಹೌದು ಹೌದು.
ಕಿಲಾರಗಳ ಹಾಲು ಮತ್ತಕ್ಕೆ ಯಾವಾಗ ಸಿಕ್ಕವ?
ಹಾ
ಅವರು ನಮ್ಮ ಮಠಮನೆಯವ್ರು ಹೇಳಿದ್ರ, ಮಠಮನೆಯವ್ರು ಇಲ್ಲಿ ಮಾತಾಡಕ್ ಬಂದಾರ ಏನವ್ರ?
ಹಾ
ಮಠಮನೆಯವರು ಮಾಡಿದ ವಿಡಿಯೋ ತೋರಿಸ್ತಾನಂತಾನೆ ಈಗ ಮಾತಾಡ್ದವ ರೇವಣ ಸಿದ್ಧ ಮಾಸ್ತರ್ ಮಾತಾಡ್ಯಾನ.
ಮಾತಾಡಿದ್ದೆಲ್ಲ ಕರೀರ ಮಾಡವ್ರಿಪ್ಪ ಅವ.
ಅಂದ್ರ ನೀವೊಬ್ಬ ಶೇಣೆ ಅದಿ, ಇಲ್ಲಿ ಬಂದವ್ರ ಏನಾರ ದಡ್ರದಾರ ತಿಳ್ಕೊಂಡ್ ಏನ್ ನೀ ಹೇಳ್ದಂಗೆ ಕೇಳ್ತಾರಂತ ಮಾಡಿ.
ಹಾ,
ನಾವು ಹೇಳಿದ ಕರೆ ಅದ.
ಹೌದು.
ಏನಂತ ಹೇಳಿವಪ್ಪ ಅಂತಂದ್ರ ಹೇಳ್ರಿ.
ಅಲ್ಲ ಸರ, ಚಸ್ಮಾ ಅಂದ್ರ ಲಕ್ಯಾ ಅಂತ್ರಿ. ಅವನ ಹೆಸ್ರುಗೊಂಡು ಏನಾರ ಅಂದಿದ್ನೆನ್ನ?
ಅಲ್ಲ ಅವಂಗ ಅಷ್ಟ್
ಅಲ್ಲ ನೋಡ್ರಿ, ಸಾಲ್ಯಾಗ ಮಾಸ್ತಾರ ನಿಂತು ಹುಚ್ಚಿ ಹೋದ್ರ ಮಕ್ಳು ಏನ್ ಮಾಡ್ತಾರ? ಅಟ್ಟ ನಾ ಅಂದ್ರ ನಿಮ್ಮ ಮರ್ಯಾದೆ ಸಿಗಲ್ಲ ಸರ, ನೀವು ಅಂದ್ರ ಅಟ್ಟ ತಿಳ್ಕೊಂಬಿಡ್ಬೇಕ.
ಅದಿರ್ಲಿ. ಯಾಕಪ್ಪ ಅಂತಂದ್ರ ಹಂಗೇನು ಮಾತಾಡೋದು ಬೇಡ. ಯಾಕಪ್ಪ ಅಂದ್ರೆ ಇದು ತಾಯಿ ಲಕ್ಕಮ್ಮ ದೇವಿ ಜಾಗ ಅದ.
ಹೌದು. ಹಾ
ಇಲ್ಲಿ ಏನದಪ್ಪ ಅಂತಂದ್ರ ನೀನು ಅಶಬ್ದಗಳನ್ನ ಬಳಸಬೇಡ, ಅವರು ಅನ್ನೋದು ಬೇಡ ಅದನ್ನ.
ಹೌದು. ಹಾ,
ಯಾಕಪ್ಪ ಅಂತಂದ್ರ ಹಂಗ ಅನ್ಬೇಡ್ರಿ. ಯಾಕಪ್ಪ ಅಂದ್ರ ನೀವು ಒಳ್ಳೆಯ ಅನುಭವ ಕಲಾವಿದರಿದ್ದೀರಿ.
ಅವ್
ಕ ಅವು ಬರ್ತಾವ ಇವು ಬರ್ತಾವ ಅಂತೇಳಿ ಯಾರಿಗೆಲ್ಲ ಅನ್ಬೇಡ್ರಿ.
ಹೌದು.
ಅವ್ರು ಏನೋ ಕಾಮಿಡಿಗೋಸ್ಕರ ಅಂದಿದ್ರು, ನಿಮಗೆ ಹೇಳಕ್ ಜಾಗ ಅದ, ಇಲ್ಲೇ ಅದ ತಮ್ಮ, ನನ್ನ ವಿಷಯ ತೊಡಿಬೇಡ ನೀ ಅಂದ್ರೆ ಮುಗಿದು ಹೋಗ್ತದ ಅದು.
ಹಾ ಹೌದು.
ಅದನ್ನೇನು ದೊಡ್ಡದು ಮಾಡಿ ಅವರೊಂದು ಮಾತಾಡೋದು ನೀವೊಂದು ಮಾತಾಡೋದು ಅಲ್ಲ ಅದು.
ಹಾ
ಯಾಕಪ್ಪ ಅಂತಂದ್ರ ಕಾಕಮ್ಮ ದೇವಿ ಅಂತ ಇಲ್ಲಿ ಜಾಗದ ದೇವಿ ಅದಾಳ, ನೀವು ಕರಿಯಮ್ಮ ಅಂತ ಯಾಕಂದ್ರಿಂದ ಕೇಳಿದ ಕರೆ ಅದ.
ಹೌದು. ಹಾ ಹೌದು.
ಮುದ್ದಾಯಿ ಮುದ್ದಪ್ಪ ಕಿಲಾರಗಳನ್ನ ಕಾದಾರ, ಆಕಳಗಳನ್ನ ಕಾದಾರ ಅಂದ್ರೆ ಕೊಟ್ಟಾರ ಯಾರ?
ಹಾ ಹೇಳ್ತಾರೆ ಹೇಳ್ತಾರೆ ಸರ್.
ಹಂಗ ಯಾಕಪ್ಪ ಅಂತಂದ್ರ ನಾವು ಕೇಳಿದ ತಾತ್ಪರ್ಯ ಯಾಕಪ್ಪ ಅಂದ್ರ ಹಾಲು ಮತ್ತು ಇತಿಹಾಸದೊಳಗೆ ನಾವು ಓದಿದ್ ಹಿಂಗ, ನಾವು ಕೇಳಿದ್ ಹಿಂಗದ.
ಹೌದು.
ಬುಕ್ದವ್ರು ಕೂಡ ಹೋದ್ರ ಲೆಕ್ಕ ಹತ್ತಂಗಿಲ್ಲ.
ಬುಕ್ಕ ಹನ್ನೆರಡು ಥರ ಬರ್ದಾರಿಪ್ಪ ಬುಕ್ಕು ಜೋಡು.
ಗುರು ಸೊನ್ನಾರ ಸಿದ್ಧ ಬೈರ್ ಕಿಲಾರಗಳನ್ನ ಹಾಲು ಮತದವರಿಗೆ ಕೊಟ್ಟಾನ.
ಹೌದು.
ಇವು ಬರಗಾಲ ಬಿದ್ದದ, ಇವನು ಜೋಪಾನ ಜತನ ಮಾಡ್ರಿ ಯಾರಂತ ಕೇಳಿದಾಗ ಬಾರಾಮತಿ ಅರಸರಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರ ಸೋಮರಾಯ ಅರಸಿಕೆಯನ್ನು ಮಾಡೋದು ಬಿಟ್ಟು ಏಳುನೂರು ಕಿಲಾರಗಳನ್ನ ಸಾಕಿ ಸಲುವ್ಯಾರ, ಜೋಪಾನ ಜತನ ಮಾಡ್ಯಾರ.
ಹಾ. ಹೌದು. ಹಾ.
ಹಾಲ ಮತದ ಹೆಸರನ್ನ ಮುಗಿಲೆತ್ತರಕ ಬರೆಸ್ಯಾರ.
ಹೌದು.
ಮಹಾರಾಷ್ಟ್ರದೊಳಗೆ ದನಗರು ಅಂತ ಕರೀತಾರ,
ಏನಂತ ಕರಿತಾರಿಪ್ಪ?
ದನಗರು ಅಂತ ಕರೀತಾರ.
ಹೌದು ಹೌದು.
ಅದನ್ನ ಬಾ ಅಡುವ ಇಟ್ಕೊಂಡ ಎಷ್ಟೋ ಮಂದಿ ಬುಕ್ದವ್ರು ಗೊತ್ತಿಲ್ಲಾರ ದನ ಕಾದಾರ ಅಂತ ಬರ್ದಾರ.
ಹಾ.
ಇವ್ರ ಪುಣ್ಯಾತ್ಮ ಅದನ್ನ ತಂದು ನಮ್ಮ ಮುಂದೆ ಹೇಳಕತ್ತ ನೀವು.
ಹೌದು ಹೌದು.
ಇರ್ಲಿ, ಯಾಕಪ್ಪ ಅಂದ್ರೆ ನೀವು ಶಾಣ್ಯರದ್ರಿ, ಪಂಡಿತರದ್ರಿ ಕರೆ ಅನ್ನುವಂಥ ಮಾತು ಎಲ್ಲಿಗೆ ಹೋಗಿ ಮುಟ್ತದ?
ಹಾ. ಹೌದು ಹೌದು.
ನಾವು ಹೇಳಿವಿ ಕರೆ, ನೀ ಹೇಳಿದಂಥ ವಚನವನ್ನ ನಾವು ಅರ್ಥನೇ ಹೇಳಿದ್ರು ಕೂಡ ಅರ್ಥಪೂರ್ಣವಾಗಿ ಹೇಳಿವಿ.
ಹೌದು.
ಮರವಿದ್ದು ಫಲವೇನು ನೆರಳ ಇಲ್ಲದಕ್ಕ, ದನಕದ ಅರ್ಥ ಏನು? ಮರವಿದ್ದು ಫಲವೇನು ನೆರಳ ಇಲ್ಲದಕ್ಕ, ಹಸು ಇದ್ದು ಫಲವೇನು ಹೈನ ಇಲ್ಲದಕ್ಕ, ರೂಪವಿದ್ದು ಫಲವೇನು ಗುಣ ಇಲ್ಲದಕ್ಕ, ದನ ಇದ್ದು ಫಲವೇನು ದಯ ಇಲ್ಲದಕ್ಕ. ದನಕದ ಅರ್ಥ ಹೇಳ. ದನ ದನಕ ಅಂದ್ರೆ ಹಣ ಆಗತ್ತಲ್ಲಿ. ನಾವು ರೂಢಿ ಭಾಷೆದೊಳಗೆ ಯಾವ ಶಿಗ್ಗಾಂವಿ ಜಿಲ್ಲೆ ಉಡತಡಿ ಗ್ರಾಮದ ಕನ್ನಡದ ಮೊದಲ ಕವಿತ್ರಿ ಎನಿಸಿಕೊಂಡಿರ್ತಕ್ಕಂಥ ಅಕ್ಕ ಮಹಾದೇವಿಯವರು ಹನ್ನೆರಡನೇ ಶತಮಾನದೊಳಗೆ ಇಂಥ ಅನುಭವದ ನುಡಿಗಳನ್ನು ಹೇಳ್ಯಾರಂತ ಹೇಳಿವಿ.
ಹೌದು. ಹಾ. ಹೌದು ಹೌದು.
ನೀನು ಕರೆ ವಚನಗಳನ್ನ ಮೊದಲು ಹೆಂಗಿದ್ದು ಹಂಗೆ ಹೇಳೋದು ಏನ?
ಹಾ.
ಹೋಗು ಹಳಕಟ್ಟಿಯವರು ಬರೆದಿರ್ತಕ್ಕಂಥ ಎಷ್ಟೋ ವಚನಗಳನ್ನ, ಶರಣರ ವಚನಗಳನ್ನ ಸಂಸ್ಕೃತದಲ್ಲಿದ್ದಂಥ ಕನ್ನಡ ಅನುವಾದವನ್ನು ಮಾಡ್ಯಾರ ಅವನ್ನ.
ಹೌದು ಹೌದು.
ಬಿ ಎ ಬಿ ಎಡ್ ಸಾಲಿ ಕಲ್ತೀನಿ ಅಂತ ಹೇಳ, ಮತ್ತೆ ಯಾವ ಮತ್ತೆ ಕಲ್ತೀನಿ? ವಚನ ಸಾಹಿತ್ಯಗಳನ್ನ ರೂಪಾಂತರ ಮಾಡಿ ನಮ್ಮ ಅರ್ಥದೊಳಗೆ ಬರ್ದಾರ ಅವನ್ನ.
ಹೌದು ಹೌದು. ಹಾ.
ನಾನಂಗ ಜಾನಪದ ಶೈಲಿ ಒಳಗೆ ನಮ್ಮ ಡೊಳ್ಳಿನ ಕಲಾ ಕೇಳುವಂಥ ಅಭಿಮಾನಿಗಳಿಗೆ ಏನೋ ನಾನು ಒಂದೆರಡು ನುಡಿಗಳನ್ನು ಹೇಳಿನಿ, ಅದ್ರ ಅರ್ಥ ಬಿಟ್ಟು ಹೋಗಿದ್ರೆ ಹೇಳು.
ಹೌದು.
ಮರ ನಮ್ಮ ಮನೆ ಮುಂದಿತ್ತಪ್ಪ ಅಂದ್ರೆ ನೆರಳು ಇರ್ಲಿಕ್ಕಪ್ಪ ಅಂದ್ರೆ ಮರವಿದ್ದೂ ಫಲವಿಲ್ಲ. ಮನಿ ಒಳಗೆ ಒಂದು ಆಕಳಿತ್ತಪ್ಪ ಅಂದ್ರೆ ಅದು ಹೈನವನ್ನ ಕೊಡ್ಲಿಕ್ಕಂದ್ರೆ ಇದ್ದೂ ಫಲವಿಲ್ಲ ಅಂತ ಹೇಳಿ ನಾನು. ದನಕ್ಕ ಅದು ಏನದ ಬರೆಯುವಂಥವ್ರು ಶಾಣೆ ಇರ್ಬೋದು, ಅವ್ರು ಎದಕ್ಕೂ ಒಂದು ಹೊಲಿಸಿರ್ಬೋದು, ನಿನ್ನೇನು ತಪ್ಪಂತ ನಾ ಹೇಳಂಗಿಲ್ಲ, ನಿಂದೇ ಬುಕ್ದಾಗ ಇದ್ದಂಗ ಅದ ಖರೆ.
ಹೌದು ಹೌದು. ಹಾ.
ನಾನು ಅದನ್ನ ಏನು ಮಾಡವ, ಜನರಿಗೆ ಅರ್ಥವಾಗುವಂಗ ಅದರ ಅರ್ಥ ಹೋಲುವಂಗೆ ಹೇಳಿ ನಾನು.
ಹೌದು.
ಯಾಕಪ್ಪ ಅಂದ್ರೆ ನೀ ಭಾಳ ಶಾಣೆ ಐತಿ ಖರೆ, ಆದ್ರೆ ನಾನು ನಿನ್ನ ಅದ್ರ ಮುಂದೆ ಒಂದು ಕೇಳ್ತೀನಿ.
ಹಾ. ಅವರೆಲ್ಲ ಬುಕ್ಕದಂತ ಹೇಳೋರು.
ನೀವು ಓದ್ತಕ್ಕಂಥ ವಚನ ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿ ಬರೆದಿರ್ತಕ್ಕಂಥದ್ದು ಹಿಂಗೆ ಅದ ಅಂತ ತೋರಿಸ್ಕೊಡ ನನಗ.
ಹಾ. ಹೌದು.
ನಿನ್ನಲ್ಲಿ ಇರುವಂತ ಬುಕ್ಕ ಬ್ಯಾರೆದವ್ರು ಬರ್ದಿತ್ತದು,
ಹೌದು ಹೌದು.
ಬ್ಯಾರೆದವ್ರು ತಂದು ಅನುವಾದ ಮಾಡಿ ಬರ್ದಾರ ಅದನ್ನ. ಅಕ್ಕ ಮಹಾದೇವಿ ವಚನ ಹಿಂಗೆ ಬರ್ದಾಳ ಅಂತ ತಂದು ತೋರಿಸ್ನಿ. ಹೌದಪ್ಪ ಶೇಣೆ ಅದನ್ನ ಮಾಸ್ತರ್ ಅಂತೀನಿ ನಾನು. ಇರ್ಲಿ, ಯಾಕಪ್ಪ ಅಂತಂದ್ರ ಏನೋ ಒಂದೆರಡು ಅನುಭವ ನುಡಿಗಳು ನಾವು ಮರ್ತಿರ್ಬೋದು, ಮುಂದಿನ ಪೂರ್ತಿ ಹೇಳಿಲ್ಲ ಅಂತಾರಲ್ಲಪ್ಪ, ಒಪ್ಕೊಂತೀವಿ.
ಹಾ ಹೌದು ಹೌದು. ಹಾ
ನೀನು ಎದುರಿಗೆ ಆಯ್ತು ಮರ, ಕಾಕಮ್ಮ ಅನ್ನೋದು ಬಿಟ್ಟು ಕರಿಯಮ್ಮ ಅನ್ನಕತ್ತಿ, ಅದು ನೀ ಎರಡು ಶೇಣೆ ಇರ್ಬೋದು ಅಂತ ಇವರು ಸರ್ ಇವರು.
ಹೌದು ಹೌದು. ನಮ್ಮ ಪಾಳೆ
ಆ ಬುಕ್ದಾಗದ ಅಂತ ಈ ಬುಕ್ದಾಗದ ಏನು ಮಾತಾಡ್ತೀರಿ ನೀವು?
ಹೌದು. ಆ ಬುಕ್ಕದಾರು ಹೇಳೋರಿ, ಬುಕ್ಕದಾಗ ಇದ್ದದ್ದು ಹೇಳೋರು.
ಇರ್ಲಿ ಸರ, ನಿಮ್ಮ ಪಾಳೆ ಬಂತಪ್ಪ ಅಂದ್ರೆ ಎರಡು ತಾಸು ಮಾತಾಡ್ರಿ ನೀವು
ಹಾ
ಇಲ್ಲಿ ಕೇಳ್ರಿ ಎಡೆ ನಿಮಿಷ, ಅಲ್ಲಿ ಗುಡಿಯಾಗ ಹೋಗ್ರಿ, ಅಲ್ಲಿ ಕಾಕಮ್ಮ ಕರಿಯಮ್ಮ ಐತಿ ಇಲ್ಲಿ ನೋಡೋರಿ. ಇಲ್ಲ ಇಲ್ಲ ಎರಡು ನಿಮಿಷ ಸುಮ್ಕೂತ್ರಿ.
ಸರ.
ಒಂದೇ ಮಿನಿಟ್, ನಿಮ್ಮ ಜೊತೆ ನಾ ಏನೋ ವಾದ ಮಾಡಲ್ಲ. ಕಾಕಮ್ಮ ಕರಿಯಮ್ಮ ನೋಡ್ರಿ. ಚಸ್ಮಾ ಯಾಕಂದ್ರಿ ಅವ್ರು?
ಯಾರು ನಾ ನಿಮ್ಮ
ಸರ
ಅವ್ರು ಚಸ್ಮಾ ಅಂದಲೇ ನಾ ಲಕ್ಕೆ ಅಂದೀನಿ.
ಅಂದಿದ್ದನ್ರಿ ಹೆಸರುಗೊಂಡು ಏನಾರ ಅಂದಿದ್ದ ನನಗೂ ಬೇರೆ ಏನಾರ
ಏನಂತ್ರಿ ಚಸ್ಮಾ ಯಾಕೆ ಅನ್ಬೇಕ್ರಿ? ಹಾ ರೀ, ಹೆಸರು ತೆಗ್ದವ್ರು ಯಾರೀ?
ಅಲ್ಲ
ತೆಗ್ದವ್ರು ಯಾರೀ? ಅವ ಚಸ್ಮಾ ಲೇಕ್ ನಾ ತೆಗಿತೀನೇನ್ರಿ? ಹಾ, ನಾ ನಾನು ಇನ್ನ ನಾ ಏನು ವಾರ್ನಿಂಗ್ ಕೊಟ್ಟೆ, ಇನ್ನೊಂದು ಸರಿ ನಾನು ಹೆಸರು ತೆಗ್ದೆ ತಳಗಿನ ಮ್ಯಾಲ ಬರ್ತಾವ ಅಂದೀನಿ ಅಂದೀನಿ. ಇನ್ನೊಂದು ಸರಿ ಮಾತಾಡಿದ್ರೆ ನಾ ಅಂತೀನಿ ಅಂದೀನಿ. ಅವ ಇನ್ನು ಸಾರ್ ಅಂದಿಲ್ಲ, ನಾನಲ್ಲ. ಅವ ಆಗಲೇ ಚಸ್ಮಾ ಅಂದ ನಾ ಅಂದೀನಿ. ಏನ್ರಿ ಏ ಮಾಸ್ತರ್ ಚಸ್ಮಾ ಕ ಇದು ಬರಿದು ಬಿಟ್ಟು ಕರೆ ಏನ್ರಿ ಚಸ್ಮಾ ಯಾರು ಹಾಕೊಂಡಾರಿ ಇಲ್ಲಿ? ಸುಮ್ ಸುಮ್ ಮಗ್ಲನ್ ಮಾಸ್ತರ್ ನಾ ಹಾಕೊಂಡಿನಿ, ಯಾರು ಹಾಕೊಂಡ? ನಮ್ಮ ಮೇಳ ಯಾರು ಹಾಕೊಂಡ್ರೇನು? ಚಸ್ಮಾ ಯಾರು ಹಾಕೊಂಡಾರಿ? ಚಸ್ಮಾ ಹಾಕೊಂಡವ್ರು ಯಾರು? ಹಾ ಏ ಅನ್ನೋರೇನವ್ರಿ? ನಮ್ಮ ನಮ್ಮ ಹೆಸರು ಗುಂಟಂದ್ರ ಅನ್ನೋರೇ.
ನಿಮ್ಮ ಹೆಸರುಗೊಂಡು ಅಂದಿಲ್ರಿ ನಾನ.
ಚಸ್ಮಾ ಚಸ್ಮಾ ಅಂದ್ರೆ ಯಾರ್ರಿ?
ಅಲ್ಲ, ನಿಮ್ಮ ಹೆಸರುಗೊಂಡು ಅಂದಿಲ್ಲ ನಾನು.
ಚಸ್ಮಾ ಯಾರು? ನನಗಂತೆ ನನಗಂತೆ ಸುಮ್ಕೋರು ಕರೆಕ್ಟಾ?
ಹಲೋ,
ನಾ ನಾ ತಪ್ಪು ಒಪ್ಕೋತೀನಿ ಕರೆ. ಚಸ್ಮಾ ನಿನಗೆ ಅಂದಿಲ್ಲ ಬಂಡಾರ ಸಾಕ್ಷಿ ಮಾಡಿ ಹೇಳ್ಬಿಡತ್ತು.
ಸರ್ ಅಲ್ರೇ ಸರ, ಅಲ್ರೇ ಒಂದ ಮಾತು ಹೇಳ್ತೀನಿ.
ಚಸ್ಮಾ ನಿನಗೆ ಅಂದಿಲ್ಲ ಬಂಡಾರ ಸಾಕ್ಷಿ ಮಾಡಿ ಹೇಳ್ತ ನಾ ತಪ್ಪು ಒಪ್ಕೋತೀನಿ.
ಅಲ್ರಿ ಅಲ್ರಿ ಅಂದ್ರು ಅಂದಿರ್ಬೋದು ಅಂತ ಹೇಳ್ತೀನಿ ನಾ, ಕೇಳ್ರಿ ಇಲ್ಲಿ.
ಇಲ್ಲ ಮುಗೀತು, ಮುಗಿಸ್ತೀನಿ.
ಏ ನಮ್ ಕೂಡ ಮರ ನೀ.
ಚಸ್ಮಾ ಅಂದಿಲ್ಲ ತಕ್ಯಾರ ನೀ ಬಂಡಾರ ಸಾಕ್ಷಿ ಮಾಡಿ ನನಗೆ ಅಂದಿಲ್ಲ ತೇಳು.
ಅಲ್ರಿ
ಇವತ್ತು ನಾ ತಪ್ಪದಂಡ ತೇಳು ನಾನು ತಗೊಡ್ತೇನೆ.
ಏ ಸರ, ನಾ ಒಂದ್ ಮಾತು ಹೇಳ್ತೀನಿ, ನಿಮ್ಮ ಹೆಸರು ಅನ್ಬಾರ್ದಂತೆ.
ಹಾ
ಹೆಸರು ನೀನ್ ತೊಡ್ಲಿಕ್ಕ ನೀ ಇಲ್ಲಿ ದಿಮ್ಮಿಗೆ ಬರಬಾರ್ದ. ನಿಮ್ಮ ಹೆಸರು ದಿಮ್ ತೊಡ್ಯಾಕ ಬಂದು ಇಲ್ಲಿ ಬಂದಿರ್ತಾನೆ, ನಿಮ್ಮ ಹೆಸರು ತೊಡಿಬೇಕು ನಾವ.
ಯಾರು ಚಸ್ಮಾ ಯಾಕಂದ? ಚಸ್ಮಾ ತಂದ ನನ್ನ ಹೆಸರಲ್ಲಿ ರೇವಣ ಸಿದ್ದಿಲ್ಲ, ರೇವಣ ಸಿದ್ದಿಲ್ಲ.
ನಿಮ್ಮ ಹೆಸರು ತೊಡ್ಲಿಕ್ಕ ನೀವು ಇಲ್ಲಿ.
ಏನ ಮುಗಿಸಿಲ್ಲ ಅನ್ಬೇಡ ನೀನು. ಕರಿಯಮ್ಮ ಮಂದಿನವ ಯೂಟ್ಯೂಬ್ ತೆಗೆದು ನೋಡ, ಕರ್ಕ ಮಂದಿನವ. ಏ ಅದ ಯೂಟ್ಯೂಬ್ ತೆಗೆದು ನೋಡ. ಏ ಬುಕ್ದಾಗಿ ನೀನು ದೇವ್ರ ಇದ್ದಿದ್ದು ತೋರ್ಸ್ನಿ.
ಡೊಳ್ಳಿನ ಮೇಳ ಡೊಳ್ಳಿನ ಮೇಳದವರಿಗೆ ಕಾಕನೂರ್ ಹಿರಿಯರಲ್ಲಿ ವಿನಂತಿ, ನೀವು ಏನು ಉತ್ತರ ಕೊಡೋದು ನಿಮ್ಮ ಹಾಡಿನಾಗ ಉತ್ತರ ಕೊಡ್ರಿ, ಮೈಕ್ನಾಗ ಇಲ್ಲಿ ಬೇಡ. ನಿಮಗೆ ಉತ್ತರ ಕೊಡ್ಬೇಕನ್ನೋ ಹೆಚ್ಚೈತ ಅಂದ್ರೆ ನೀವು ಏನು ಪದದಾಗ ಕೊಡ್ರಿ.
ಅಲ್ರಿ, ಅವ್ರು ನಮ್ಮ ಪಾಳ್ಯದಾಗ ಮಾತಾಡ್ತಾರೆ, ಹೌದಾಕತ್ತನ್ರಿ ಇದು?
ನಿಮ್ ನಿಮ್ ನಿಮ್ಮ ಪಾಳ್ಯದಾಗ ನೀವು ಮಾತಾಡ್ರಿ, ಅವ್ರ ಪಾಳ್ಯದಾಗ ಅವ್ರು ಮಾತಾಡ್ತಾರ.
ಪಾಳ್ಯ ಐತಿಲ್ಲ ಇದು. ಅವ್ರ ಪಾಳ್ಯದಾಗ ಅವ್ರು ಬೇಕಾದ್ ಮಾತಾಡ್ಲಿ.
ಹಾ, ನಿಮ್ ನಿಮ್ ನಿಮ್ಮದು ಮುಗಿಸ್ರಿ. ಮಾಲ್ಗ್ಯಾರ ಮಾಲ್ಗ್ಯಾರ ಮುಗಿಸ್ರಿ ಈಗ.
ಅದಕ್ಕೆ ಹೇಳ್ಯಾರ ಜ್ಞಾನಿಗಳು, ಮೂರ್ಖನಿಗೆ ಮೂರು ಕಾಲ ಬುದ್ಧಿ ಹೇಳಿದರು,
ಮಾಲ್ಗ್ಯಾರ ಮುಗಿಸ ಮತ್ತೆ.
ಹೌದು ಹೌದು
ಮೂರ್ಖನಿಗೆ ಮೂರು ಕಾಲ ಬುದ್ಧಿ ಹೇಳಿದ್ರು ಬೋರಗಲ್ಲ ಮೇಲೆ ಮೂರು ದಿನ ಮಳಿ ಸುರಿದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು ಹೌದು ಇಂಥವ್ರು ನೋಡ ಅಂದಿರ್ಬೇಕ್ರಿಪ್ಪ ಅವರು.
ಲಕ್ಕಣ್ಣ ಇಂಥ ಮಾತು ಯಾಕೆ ಹೇಳ್ಯಾರಪ್ಪ ಅಂತಂದ್ರ, ಮೂರ್ಖನಿಗೆ ಮೂರು ಕಾಲ ಬುದ್ಧಿ ಹೇಳಿದರು ಬೋರಗಲ್ಲ ಮೇಲೆ ಮೂರು ದಿನ ಮಳಿ ಸುರಿದಂತೆ ಸರ್ವಜ್ಞ ಅಂತ ಹೇಳ್ಯಾರ ಅವರು.
ಹಾ ಹೌದು ಹೌದು ಹೇಳ್ಯಾರಲ್ರಿಪ್ಪ ಮಾತಾ.
ಯಾಕೆ ಹೇಳ್ಯಾರಪ್ಪ ಅಂತಂದ್ರ, ಈ ಕಾಂಕ್ರೀಟಿನ ಮೇಲೆ ಮೂರು ದಿನ ಅಲ್ಲ ಆರು ದಿನ ಮಳಿ ಆಗ್ಲಿಕ್ಕೆ ಕೂಡ ಹಸಿ ಆಗಂಗಿಲ್ಲ ಅದು.
ಹಾ ಹೌದು ಹೌದು ಹೌದು.
ಹಂಗ ತಿಳುವಳಿಕೆ ಅನ್ನೋದು ಇತ್ತಪ್ಪ ಅಂತಂದ್ರ, ಅವನಿಲ್ಲಿ ಜ್ಞಾನ ಅನ್ನೋದು ಇತ್ತಪ್ಪ ಅಂತಂದ್ರ ಹಂಗಲ್ಲದ.
ಹಾ ಸ್ಟೇಜ್ ಮ್ಯಾಗ ಬರ್ತಿದ್ದಿಲ್ರಿಪ್ಪ.
ಯಾಕೆ ಅದಕ್ಕೆ ಹೇಳಿ ನಾ ಮೊದಲ, ಊಟ ಬಲ್ಲವನಿಗೆ ರೋಗಿಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ.
ಹಾ ಹೌದು ಹೌದು.
ನೀ ಪುಸ್ತಕ ಬಿಟ್ಟಿನ ಅಂತ ಹೇಳ್ತಿ, ಮತ್ ಪುಸ್ತಕ ತಂದು ಇಲ್ಲಿ ಹೇಳಕ್ ಬರ್ತಿ.
ಹಾ
ಕರಿಯಮ್ಮ ದೇವಿ ಅಂದಾನಂತಂದ, ಕರಿಯಮ್ಮ ದೇವಿ ಅದಾಳ ಅಂತಂದಿ, ಕರ್ಕಮ್ಮ ದೇವಿ ಅಂತಾನ. ಅವು ಪುಸ್ತಕದಾಗ ಅದಾವಂತವು.
ಯೂಟ್ಯೂಬ್ ಯೂಟ್ಯೂಬ ತೆಗಿಸ್ಬಿಡ್ನಂತನ್ನ ಯೂಟ್ಯೂಬ್ನಾಗ ವಿಡಿಯೋ ಮಾಡಿದ್ದು ಐತಿ.
ಮತ್ತು ನಾನೇ ಶಾಣೆ ಅಂತೀರಿ, ನೋಡಿ ನಿಮ್ ವಿಚಾರ ಮಾಡಿ ಹಂಗತೆ ಮಾತಾಡ್ಬೇಡ್ರಿ. ಯಾಕಪ್ಪ ಅಂದ್ರ ಅನುಭವಿಗಳಿದ್ರಿ, ಹಾಲ ಮತ್ತು ವಿಷಯವನ್ನ ಬಲ್ಲಂತವ್ರದ್ರಿ.
ಹಾ
ನೀನ ಬಾಯಿಲೆ ಏನ್ ಮಾತಾಡ್ತೀನಿ ನಾನು, ಅವ್ರು ಸಣ್ಣವ್ರು ಹೊಳ್ಳಿ ನನಗಂದ್ರಪ್ಪ ಅಂದ್ರೆ ನನಗೆ ಏನಕ್ಕದ?
ಅಷ್ಟ ಅರ್ಥ ಮಾಡ್ಕೊಂಬಿಡ್ಬೇಕು ಅಷ್ಟೇ.
ತಂದಿ ಮಗನ ಬೇರೆ ನಡೀತಿರ್ತದ, ಮಗ ಹೊಳ್ಳಿ ಅಂದಪ್ಪ ಅಂತಂದ್ರೆ ತಂದಿಗೆ ಹೆಂಗೆ ನೋವಕ್ಕದ ಅರ್ಥ ಮಾಡ್ಕೋ.
ಹಾ
ಭಾಳ ಮರ್ಯಾದೆ ಪ್ರಶ್ನೆ ಅದ.
ಹೌದು ಹೌದು.
ನಾನು ಅಂದ್ನಪ್ಪ ಅಂದ್ರೆ ಅವ್ರು ಹೊಳ್ಳಿ ಅಂದ್ರೆ ಎಲ್ಲಿಗೆ ಹೋಕ್ಕದ? ನೀನ ಚಸ್ಮಾ ಅಂದ್ರಪ್ಪ ಅಂತಂದ್ರ ನಿನಗೂ ಮುಪ್ಪಿನ ಕಾಲಕ್ಕೆ ಬರ್ತಾವಳ ತಮ್ಮ ಚಸ್ಮಾ ಏನಿದೆ ಅಂದ್ರೆ ಅವಂಗ ಮಚ್ಚಿಗೆ ಹೊಡೆದಂಗ ಆಕಿತ್ತ.
ಅಲ್ಲಿ ಎಲ್ಲಿ ಮಾತಾಡ್ತಾರ, ಹೆಂಗ ಮಾಸ್ತರಾಗ್ಯಾರ ಅಂತೀನ.
ಹಂಗೇನಿಲ್ಲ ಅದು. ಯಾಕಪ್ಪ ಅಂತಂದ್ರ ಅವ ಮಾತಾಡಿರ್ತಕ್ಕಂಥ ಮೂರು ಹಾದಿ ಮಣ್ಣು ಗೊತ್ತಿಲ್ಲ ಅವಂಗ.
ಹಾ ಹೌದು ಹೌದು.
ಪುಸ್ತಕ ನೋಡಿ ಮಾತಾಡೋರ್ ಸುದ್ದಿ ನನಗೆ ಗೊತ್ತದ, ನನ್ನ ಕಡೆ ಬುಕ್ ಅದಾವು. ಯುಗ ಆದಾಗ ಮಾಳಿಂಗರಾಗ ಮುಂಡಾಸಾಗತ್ತಂತ ಬರ್ದಾರ ನಿನ್ನಂತ ಪುಣ್ಯಾತ್ಮರು.
ಹಾ
ಅವಂದು ಬಿ ಎಡ್ ಆಗ್ಯದ, ಬೆಂಗಳೂರಾಗ ಕುತ್ಕೊಂಡ್ ಬರ್ದ ನಾವು.
ಎಲ್ಲರೂ ಶಾಣ್ಯಾರ ರೀ ಬುಕ್ಕ ಬರೀ ಅವ್ರೀಗ.
ಹಂಗೇನಿಲ್ಲ ಅದು, ಬುಕ್ಕದಾನ ವಿಷಯ ಅಲ್ಲದ ಇಲ್ಲದ.
ಹಾ
ಏನೋ ಗುರು ಹಿರಿಯರ್ ಡೊಳ್ಳಿನ ಪದ ಅಂದ್ರೇನು? ಜನರಿಂದ ಜನರ ಬಾಯಿಗೆ ಬಂದಿದೆ ಜನಪದ ಶೈಲಿಯ ಡೊಳ್ಳಿನ ಪದಗಳಿವು.
ಹೌದು ಹೌದು.
ನೀವು ಹೇಳಿರ್ತಕ್ಕಂಥದನ್ನ ಎಲ್ಲದನ್ನೂ ಸಿದ್ಧ ಮಾಡಕ್ಕೆ ಯಾರ ಕೈಲೂ ಆಗಂಗಿಲ್ಲ.
ಹಂಗಿಲ್ರಿಪ್ಪ.
ಏನೋ ಭಗವಂತ ಗುರು ಹಿರಿಯರು ಸಂಕನಾಳ ಗುರುಲಿಂಗ ಮಸ್ತರ್ ಕಲಿಸಿದ್ದು ನೀವಾಗಲಿ, ಕಪ್ಲಿ ಮರಿಗೆ ಮಾಳಪ್ಪ ಮತ್ತವರು ಶ್ರೀಕಾಂತ್ ಗೌಡರು ಕಲಿಸಿದ್ದು ನಾವಾಗಲಿ, ಏನೋ ಒಂದೆರಡು ಅನುಭವದ ಮಾತುಗಳನ್ನು ಹೇಳ್ರಿ, ಒಳ್ಳೆ ಮಾತಾಡ್ರಿ ಕರೆ, ಅದ್ರ ಕೂಡ ಮಾತಾಡ್ತಕ್ಕಂಥ ಮಾತು ಹೊಲಸಿಡಿಸಬಾರ್ದ.
ಹಾ ಹೌದು ಹೌದು.
ಹಿರಿಯರದಾರ ಇಲ್ಲಿ, ವಿಚಾರ ಮಾಡ್ರಿ ನೀವು.
ಹಾ
ಅವ್ರು ಹೇಳಿದ್ರು ಅನ್ನದಾನವೇ ಶ್ರೇಷ್ಠ ಅಂತ ಹೇಳಿ ಹೋದ್ರಿ ಯಾಕ್ರಿ?
ಹಾ
ನಾನು ಕೇಳ್ತೀನಿ ನಿನ್ನ, ಯಾಕಪ್ಪ ಅಂದ್ರೆ ಬಿರ್ಸ ಬಿದ್ದದ ವ್ಯವಹಾರ.
ಹೌದು. ಹಾ
ನೀನ ಅನ್ನದಿಂದನೇ ಮುಕ್ತಿ ಇದೆ ಅಂತ ತಿಳ್ಕೊ.
ಹೌದು.
ಅನ್ನದಿಂದ ಮುಕ್ತಿ ಅಂತನೇ ಇಲ್ಲ ಅಂತ ಹೇಳಂಗಿಲ್ಲ.
ಹಾ
ಅನ್ನವೇ ಸಕಲ ಸರ್ವ ಪ್ರಾಣಿಗಳಲ್ಲಿ ಶಾಂತಿ ಅಂತ ಹೇಳ್ಯಾರ, ಅನ್ನದಾನವೇ ಶ್ರೇಷ್ಠ ಅಂತ ಹೇಳ್ಯಾರ.
ಹೌದು ಹೌದು. ಹಾ
ಮುಂಜಾನೆ ಒಂದು ದಗದ ಮಾಡಿ ನೀನ.
ಏನು ಮಾಡುದ್ರಿಪ್ಪ?
ಮುಂಜಾನೆ ಕಾಕ್ನೂರು ಗ್ರಾಮದವ್ರಿಗೆ ನಾವು ಹೇಳ್ತೀವಿ, ನಾವು ಅಂಕರು ಹೇಳ್ತೀವಿ, ನಮ್ಮ ಮಾಲಿಗೆ ಹುಡುಗರಂತೆ ಡೊಳ್ಳಿನ ಪದಗಳನ್ನ ಹಾಡುವಂತ ವಿದ್ಯೆ ಅದ,
ಹಾ ಹದ
ಡೊಳ್ಳಿನ ಪದಗಳನ್ನ ಮಾತಾಡ್ತಕ್ಕಂಥ ವಿದ್ಯೆ ಅದ.
ಹೌದು.
ಮಾತಾಡ್ತಾರ ಹಾಡ್ತಾರ ಅಂತೇಳಿ ತಮ್ಮ ಭಗವಂತ ಕೊಟ್ಟ ತಾಯಿ ಕೊಟ್ಟಿರ್ತಕ್ಕಂಥ ಎರಡು ಹಣವನ್ನು ಕೊಟ್ಟು ನಮ್ಮನ್ನ ಇಲ್ಲಿ ಕರ್ಸ್ಯಾರ.
ಕರ್ಸ್ಯಾರಿಪ್ಪ.
ವಿದ್ಯೆ ಐತಿ ಅಂತೇಳಿ ಇಲ್ಲಿ ಕರ್ಸ್ಯಾರ.
ಹಾ ಇವ ಊಟ ಉಂತಾನಂತ ಕರ್ಸ್ಯಾರಿಲ್ರಿ, ಕರ್ಸಿಲ್ರಿಪ್ಪ ಇಲ್ಲಿ.
ಇವ್ರನ್ನ ಊಟ ಉಣ್ತಾರಂತ ಕರ್ಸಿರಿ ಏನ್ರಿ ನೀವು? ಅನ್ನದಿಂದನೇ ಮುಕ್ತಿ ಆಗ್ಬೇಕದು ಹೇಳಿದ್ರ.
ಹಾ
ಈ ವಿದ್ಯಾ ಅನ್ನೋದು ಹೆಂಗದಪ್ಪ ಅಂತಂದ್ರ ಸೂರ್ಯ ಉದಯಿಸಿ ಬಂದಂಗದ.
ಹೆಂಗ್ರಿಪ್ಪ? ಹೌದು ಹೌದು.
ಮುಂಜಾನೆ ಹೆಂಗದ, ಸೂರ್ಯ ಉದಯಿಸಿ ಬಂದಂದ್ರ ಬೆಳ್ಳಂ ಬೆಳಕಾಗ್ತದ.
ಹಾ ಹಾ
ಅಜ್ಞಾನ ಎಂಬುದು ಕತ್ಲದ, ಸುಜ್ಞಾನ ಎಂಬುದು ಬೆಳಕದ.
ಹೌದು
ವಿದ್ಯೆಯೇ ಬಾಳಿನ ಬೆಳಕು ಅಂತ ಹೇಳ್ಯಾರ.
ಹೌದು ಹೌದು.
ಏ ನಹಿ ಜ್ಞಾನೇನ ಏ ಸದೃಶಂ ಪವಿತ್ರ ಮೀಹ ವಿದ್ಯತೆ ಅಂತ ಹೇಳ್ಯಾರ.
ಹೇಳ್ಯಾರಲ್ರಿಪ್ಪ.
ವೇ ವೇದದೊಳಗೆ ಹೇಳ್ಯಾರ. ಮಾತನ್ನ ಹೆಂಗೆ ಹೇಳ್ಯಾರಪ್ಪ ಅಂತಂದ್ರ, ಈ ಜ್ಞಾನಕ್ಕಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ ಅಂತ ಹೇಳ್ಯಾರ ಅವರು.
ಹಾ ಹೌದು ಹೌದು.
ನಿಜಗುಣ ಶಿವಯೋಗಿಗಳನ್ನು ಅದೇ ಮಾತನ್ನ ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ?
ಜ್ಞಾನ ಒಂದೇ ಸಾಕು ಸಾಕು ಮುಕ್ತಿಗೆ ಮೂಲ ಕಾರಣ ಅಂತ ಹೇಳ್ಯಾರ ಅವರು.
ಹೇಳ್ಯಾರಲ್ರಿಪ್ಪ.
ಮನುಷ್ಯನ ಹತ್ತಿರ ಜ್ಞಾನ ಅನ್ನೋದು ಇತ್ತಂದ್ರ ಅವ ಮುಕ್ತಿ ಹೊಂದಲಕ್ಕ ಬರ್ತದ ಅಂತ ಹೇಳ್ಯಾರ ಅವರು.
ಹಾ ಹೌದು ಹೌದು.
ಈ ಪುಣ್ಯಾತ್ಮ ಏನ್ ಹೇಳಕತ್ತಾನಪ್ಪ ಅಂತಂದ್ರ, ಅನ್ನದಿಂದ ಅವ್ರು ಬದುಕೀರ್ ಇವ್ರು ಬದುಕೀರ್ ಅಂತ ಹೇಳ್ತಾನ.
ಹಾ ಅಲ್ಲ ಸರ, ಅಣ್ಣ ಹಚ್ಚಿತ್ತಂದ್ರ ಮುಂಜಾನೆ ಅನ್ನ ಕಟ್ಕೊಂಡು ಹೋಲ್ರಿ, ಅವ್ರು ರೊಕ್ಕ ಕೇಳಂಗಿಲ್ಲ.
ನಾ ಅದನ್ನೇ ಹೇಳೀನಿ, ಡಿಮ್ಮ ಯಾವಾಗಲೂ ಬಿಟ್ಟು ಹೋಗಲ್ ನಿಮ್ದು ಇಲ್ಲೇ ಇಟ್ಟ ಹೊಕ್ಕಿನ ಅಂತ ಹೇಳಿ ನಾನು.
ಹೌದು ಹೌದು. ಮುಂಜಾನೆ ಅಣ್ಣ.
ಮುಂಜಾನೆ ಎದ್ದ ಅನ್ನದಾನನೇ ಶ್ರೇಷ್ಠ ಮಾಡ್ಬೇಕು ನೀನ.
ಅಣ್ಣನ ಕಟ್ಕೊಂಡು ಹೋಗುದು ನೀವು ಊರಿಗೆ, ರೊಕ್ಕ ಕೇಳಂಗಿಲ್ಲ ಇಲ್ಲಿ.
ಅನ್ನ ಇಲ್ಲದ ಬದುಕಿದವರು ಸಾಕಷ್ಟು ದಿನ ಬದುಕಿದವರು ಅದಾರ, ಎಷ್ಟೋ ವರ್ಷ ಬದುಕಿದವರು ಅದಾರ, ಎಷ್ಟೋ ದಿವಸ ಬದುಕಿದವರು ಅದಾರ.
ಹಾ ಹೌದು.
ಯಾವ ಇದೇ ನಮ್ಮ ನರಗುಂದದ ಕೊಪ್ಪದ ಹನುಮಂತಣ್ಣವರು ಭಾರತ ದೇಶದ ಮೇಲೆ ಪ್ರೇಮವನ್ನಿಟ್ಟು ಇಪ್ಪತ್ತು ಒಂದು ದಿವಸಗಳವರೆಗೆ ಅನ್ನ ನೀರು ಇಲ್ಲದೆ ಗೈ ಕೈ ಒಳಗೆ ಗಣ್ಣನ್ನು ಹಿಡ್ಕೊಂಡು ಬದುಕ್ಯಾರ.
ಹಾ ಹೌದು. ಬದುಕ್ಯಾರಲ್ರಿಪ್ಪ.
ಅವ್ರ ಎದರ ಸಲುವಾಗಿ ಭಾರತ ಮಾತೆಯ ಮೇಲೆ ಜ್ಞಾನವನ್ನಿಟ್ಟು ಬದುಕ್ಯಾರ.
ಹಾ
ಕನಕದಾಸರು ಜ್ಞಾನದಿಂದಲೇ ಮುಕ್ತಿಯನ್ನು ಹೊಂದ್ಯಾರ. ಪುರಂದರ ದಾಸರು ಜ್ಞಾನದಿಂದಲೇ ಮುಕ್ತಿಯನ್ನು ಹೊಂದ್ಯಾರ.
ಹೊಂದ್ಯಾರಿಪ್ಪ.
ಜ್ಞಾನದೇವ್ ತುಕಾರಾಮರಾಜರು ಕೂಡ ಜ್ಞಾನದಿಂದಲೇ ಮುಕ್ತಿಯನ್ನು ಹೊಂದ್ಯಾರ.
ಹಾ
ಈ ಮನುಷ್ಯಾಗ ಜ್ಞಾನ ಎಷ್ಟು ಅವಶ್ಯದಪ್ಪ ಅಂತಂದ್ರ, ಮುಂಜಾನೆ ಎದ್ದು ಮಕ್ಕಳಿಗೆ ಸ್ನಾನ ಮಾಡಿಸಿ, ಜಳಕ ಮಾಡಿಸಿ, ಅವರಿಗೆ ಮೈಗೆ ಹೊಸ ಅಂಗಿ ತೊಡಿಸಿ, ತಾಯಿ ಏನಂತಾಳಪ್ಪ ಅಂತಂದ್ರ, ಮಗನ ಶಾಲೆಗೆ ಹೋಗು ಅಂತಾಳ.
ಹಾ ಹೌದು. ಹೌದು. ಹಾ ಅಂತಾಳ್ರಿಪ್ಪ.
ಎಲ್ಲಾರ ಅನ್ನ ಅನ್ನ ಹುಡ್ಕೊಂಬ ಅಂತಾಳ ಏನ್ರಿ? ಹೊಟ್ಟಿಗೆ ಅನ್ನ ಇಲ್ಲದಾಗ ನಮ್ಮ ಹಿಂದೆ ಹಿರಿಯರ ಗತಿ ಏನಾಗಿತ್ತು?
ಹಾ
ಈಗ ಹೆಂಗದ ಕಾಲ, ವಿದ್ಯೆ ಯಾವನಂತಲ್ಲಿ ಅದ ಅವ ಸಾಕಷ್ಟು ಶ್ರೀಮಂತ ಆಗತ್ತಾನ.
ಹೌದು ಹೌದು.
ಅದಕ್ಕೆ ಹೇಳ್ಯಾರ ಅವ್ರು, ನಮ್ಮ ರಾಮದುರ್ಗ ತಾಲೂಕಿನ ಕಲಾವಿದರಾಗಿರ್ತಕ್ಕಂಥವ್ರು ಹೇಳ್ತಾರ ಒಂದು ಮಾತ, ಗುಡ್ಡದಷ್ಟು ಗಳಿಸಿ ಗೂಡ ಹಾಕಿದರ ದಡ್ಡ ಮಕ್ಕಳು ಹುಟ್ಟಿದರೇನು ಫಲ.
ಏನು ಹೇಳ್ತಾರಿಪ್ಪ? ಹೌದು ಹೌದು.
ಗುಡ್ಡದಷ್ಟು ಗಳಿಸಿ ಗೂಡ ಹಾಕಿದರ ದಡ್ಡ ಮಕ್ಕಳು ಹುಟ್ಟಿದರೇನು ಫಲ.
ಹಾ
ಮೂರೂರ ಗೌಡಿದ್ರು ಮುಪ್ಪಿನ ಕಾಲಕ್ಕ ಮಡದೀರದಿದ್ದರೇನು ಫಲ. ಹುಟ್ಟಿ ಬಂದ ಮೇಲೆ ಫಲ ಹಾರೇಶ್ವರ ನೆನೆಯದಿದ್ದರೆ ನೀನೇನು ಫಲ, ನೀನೇನು ಫಲ ಅಂತಂದ್ರು ಅವರು.
ಹೌದು ಹೌದು.
ಇಂಥ ಮಾತು ಯಾಕೆ ಹೇಳಿದ್ರಪ್ಪ ಅಂತಂದ್ರ, ನಿಮ್ಮ ಮಕ್ಕಳಿಗೆ ಹೊಲ ಮಾಡಿಟ್ನಿ, ರೊಕ್ಕ ಮಾಡಿಟ್ನಿ, ಮನಿ ಕಟ್ಟಿಸಿಟ್ನಿ, ಆಸ್ತಿ ಕಟ್ಟಿಸಿಟ್ನಪ್ಪ ಅಂತಂದ್ರ ಇದನ್ನ ಮಕ್ಕಳು ಉಳಿಸ್ತಾರ ಅನ್ನೋದು ಖಾತ್ರಿ ಇಲ್ಲ.
ಯಾಕ್ರಿಪ್ಪ? ಹಾ ಹಾ ಅದು ಉಳಿಬೇಕಾದ್ರೆ ಏನು ಬೇಕ್ರಿಪ್ಪ?
ಆ ಮಗನಲ್ಲಿ ಜ್ಞಾನವನ್ನು ತುಂಬು ಅಂತ ಹೇಳ್ತಾರ ಅವರು.
ಜ್ಞಾನ ಇದ್ರ ಉಳಿತದ್ರಿಪ್ಪ.
ಅಂದ್ರ ಮಗನನ್ನೇ ಒಂದು ಆಸ್ತಿಯನ್ನಾಗಿ ಮಾಡು, ಮಗನನ್ನ ಶಿಕ್ಷಣವಂತನನ್ನಾಗಿ ಮಾಡು, ಶಿಕ್ಷಣದ ಜೊತೆಗೆ ಅವನ್ ಒಳ್ಳೆಯ ಸಂಸ್ಕೃತಿಯನ್ನು ಕೊಡು, ಈ ಸಮಾಜವನ್ನು ನಡೆಸುವಂತ ಒಬ್ಬ ಒಳ್ಳೆಯ ನಾಯಕನನ್ನಾಗಿ ಮಾಡು ಅಂತ ಹೇಳ್ತದದು.
ಹೌದು ಹೌದು. ಹೌದು ಹೌದು. ಹಾ ಹೌದು ಹೌದು ಹೌದು.
ಅಂದ್ರ ನಿಮ್ಮ ಮಕ್ಕಳನ್ನೇ ಒಂದು ಆಸ್ತಿ ಮಾಡ್ರಿ, ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ರಂದ್ರ ನಿಮ್ಮ ಮಕ್ಕಳೇ ಒಂದು ಆಸ್ತಿ ನಿಮಗೆ ಆಗ್ತಾರ ಅಂತ ಹೇಳಿದಾರ ಅವರು.
ಹಾ ಹಾ
ಅದ್ರ ಮುಂದೆ ಹೋಗಿ ಒಂದು ಮಾತು ಹೇಳಿದ್ರ ಲಕ್ಕಣ್ಣ ಅವರು, ಮೂರೂರ ಗೌಡಿದ್ರು ಮುಪ್ಪಿನ ಕಾಲಕ್ಕೆ ಮಡದಿ ಇರದಿದ್ದರೇನು ಫಲ.
ಏನು ಹೇಳ್ಯಾರಿಪ್ಪ? ಹೌದು ಹೌದು.
ಇದು ಮಾತು ಯಾಕಂಗದಪ್ಪ ಅಂತಂದ್ರ,
ಹಾ
ಜರ ಗೌಡ್ತಿ ಮುಂದಕ್ಕೆ ಹೋಗಿ
ಹಾ
ಗೌಡ ಮನಿ ಒಳಗೆ ಉಳಿದಿತ್ತಪ್ಪ ಅಂತಂದ್ರ
ಹಾ
ಹಿರೇ ಸೊಸಿ ಉಣಿಸ್ಯಾಳ ಅಂತೇಳಿ ಸಣ್ಣ ಸೊಸಿ, ಸಣ್ಣ ಸೊಸಿ ಉಣಿಸ್ಯಾಳ ಅಂತೇಳಿ ಹಿರೇ ಸೊಸಿ, ಹಿಂಗ ಗೌಡ ಪಡಸಾಲ ಒಳಗೆ ಊಟ ಇಲ್ಲದ ಡಕ್ಕಿ ಹಚ್ಚಿ ನೆಲಕ್ಕೆ ಮುಕ್ಕೊಂಡಂಗಾಗ್ತದ.
ಹಾ ಹಾ ಹೌದು ಹೌದು
ಅಂದ್ರ ಮನುಷ್ಯನ ಹತ್ತಿರ ಜ್ಞಾನ ಇರಬೇಕು, ಆ ಜ್ಞಾನವೇ ಶ್ರೇಷ್ಠ ಅನ್ನುವಂಥ ಮಾತದ.
ಹೌದು ಹೌದು.
ಸರ್ಜೋಡಿ ಕಲಾವಿದರು ಶಣ್ಯಾರ ಅದಾರ, ಬಹಳ ಅನುಭಾವಿಗಳದಾರ.
ಹಾ ಹಾ
ಈ ಜ್ಞಾನದಿಂದ ಜಗತ್ತಿನೊಳಗೆ ಎಂತೆಂಥದ ನಡೆದದ ಅನ್ನೋದು ಅವ್ರಿಗೆಲ್ಲ ಗೊತ್ತದ.
ಹೌದು ಹೌದು.
ನೀನು ಜರ ಕಾಕನೂರು ಗ್ರಾಮದೊಳಗ ಅನ್ನನೇ ಶ್ರೇಷ್ಠದ, ಅನ್ನದಿಂದಲೇ ಮುಕ್ತಿ ಅದಪ್ಪ ಅಂತಂದ್ರ
ಹೌದು.
ಮಂಗಳಾರತಿ ಮಾಡೋ ಮುಂದೆ ಅನ್ನನೇ ಶ್ರೇಷ್ಠದ ಅಂತೇಳಿ ಮಂಗಳಾರತಿ ಮಾಡಿ ಡಿಮ್ ಹೋದೆಪ್ಪ ಅಂದ್ರ ಹೌದು, ರೇವಣ ಸಿದ್ಧ ಮಾಸ್ತರ್ ಬಿಜಾಪುರದಿಂದ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಮಾತಾಡ್ಲಕ್ ಬಂದದ್ದು ಒಳ್ಳೇದಾಗ್ಯದ ಅನ್ನೋ ಮಾತದ.
ಹೌದು.
ನಿನ್ನಲ್ಲಿ ವಿದ್ಯೆ ಅದ ಅಂತೇಳಿ ಇಲ್ಲಿ ಕರ್ಸ್ಯಾರ.
ಹೌದು ಹೌದು.
ನಿಮ್ಮಲ್ಲಿ ಡೊಳ್ಳಿನ ಪದಗಳನ್ನ ಹಾಡ್ತಾರ ಜಾನ ಬಟ್ಟ್ಯಾರ, ಶರಣಾರದಾರಂತೆ ಕಳ್ಸ್ಯಾರಂತೆ ನಾನು ವಾದದ.
ಕರಿ ಸರ್.
ಇಲ್ಲ, ಅನ್ನನ ಶ್ರೇಷ್ಠದ, ನಾವು ಅನ್ನ ಉಣ್ಣಕ್ಕೆ ಬಂದೀವಿ ಅಂತೇಳಿ ಮಂಗಳಾರತಿ ಮಾಡ್ಬೇಕು ಅವರು.
ಹಾ ಹಾಂ,
ಮುಂಜಾನೆ ಎದ್ದು ಅವ್ರಿಗೆ ಅನ್ನನೇ ಬುತ್ತಿ ಕಟ್ಟಿ ಕಳ್ಸೋದದ.
ರೊಕ್ಕ ಇಲ್ರಿಪ್ಪ ಅವ್ರಿಗೆ.
ನಮ್ಮಲ್ಲಿ ಹೆಂಗದಪ್ಪ ಅಂದ್ರೆ ವಿದ್ಯೆ, ವಿದ್ಯೆನೇ ಶ್ರೇಷ್ಠದ.
ಹಾ
ಮಕ್ಕಳನ್ನ ಮುಂಜಾನೆ ಎದ್ದು ಅವ್ರನ್ನ ಕಳಿಸ್ಬೇಕಾಯ್ತಪ್ಪ ಅಂತಂದ್ರೆ ವಿದ್ಯೆ ಕಲಿಸ್ದಕ್ಕೆ ಕಳಿಸ್ತಾರ. ವಿದ್ಯೆಯೇ ಬಾಳಿನ ಬೆಳಕು ಅನ್ನುವಂಥದ್ದು ವಾದದ.
ಹೌದು ಹೌದು.
ಪುಣ್ಯಾತ್ಮರೇ, ನಾವು ಡೊಳ್ಳಿನ ಪದಗಳನ್ನಾಗಲಿ ಭಜನಾ ಪದಗಳನ್ನಾಗಲಿ ಕೀರ್ತನಗಳನ್ನಾಗಬೇಕಾಯ್ತಪ್ಪ ಅಂದ್ರೆ ನೀವು ಹತ್ತೇ ಮಂದಿ ಕುಂತರು ಒಂದು ಸಣ್ಣ ಮಾತು ಹೇಳಕ್ ನಿಮ್ಗೆ ಇಷ್ಟಪಡ್ತೀನಿ ನಾನು.
ಹಾ
ಇವತ್ತು ಹತ್ತು ಮಂದಿ ನಮ್ಮ ಮುಂದೆ ಅದಿರಂದ್ರ ಹತ್ತು ಮಂದಿ ಹೋಗಿ ನೂರು ಮಂದಿ ಮುಂದೆ ಹೇಳ್ತೀರಿ, ನೂರು ಮಂದಿ ಹೋಗಿ ಸಾವಿರ ಮಂದಿ ಮುಂದೆ ಹೇಳ್ತೀರಿ.
ಹೌದು ಹೌದು.
ನಮ್ಮನ್ನ ಹಡೆದಿರ್ತಕ್ಕಂಥ ತಾಯಿ ತಂದೆಯವರು ಹೆಂಗಿದ್ದಾರಪ್ಪ ಅಂದ್ರೆ ಲಕ್ಕಣ್ಣ, ನಮ್ಮ ಸಾಕ್ಷಾತ್ ಕಾಕಮ್ಮ ದೇವಿ ಹನುಮಂತ ದೇವರು ಸಾಕ್ಷಾತ್ ಇದ್ದಂಗದಾರ ಅವರು.
ಹೆಂಗ್ರಿಪ್ಪ? ಹೌದು ಹೌದು.
ಹಡದಿರ್ತಕ್ಕಂಥ ತಾಯಿ ತಂದೆಯನ್ನು ಜೋಪಾನ ಜತನ ಮಾಡ್ಬೇಕು ಲಕ್ಕಣ್ಣ.
ಹೌದು.
ಯಾಕೆ ಜೋಪಾನ ಜತನವನ್ನು ಮಾಡ್ಬೇಕಾಯ್ತಪ್ಪ ಅಂತಂದ್ರ, ಹಡದಿರ್ತಕ್ಕಂಥ ತಾಯಿ ಎಷ್ಟೋ ಬಡತನದೊಳಗೆ ಕಷ್ಟವನ್ನು ಪಟ್ಟು ಕೂಲಿ ನಾಲಿಯನ್ನು ಮಾಡಿ ಒಂದರಿಬಿ ಹಾಸಿ ಒಂದರಿಬಿ ಹೊಚ್ಚಿ ಒಂಬತ್ತು ತಿಂಗಳ ಒಂಬತ್ತು ದಿವಸದ ಗರ್ಭದೊಳಗೆ ಇಟ್ಟುಕೊಂಡು ಜೋಪಾನ ಜತನ ಮಾಡಿ ಹಳ್ಳಿಲಿ ಹಾಲಾಕಿ ಬೆಳ್ಳಿಲಿ ಬೆನ್ನಿಯನ್ನು ತಿನ್ನಿಸಿ ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನಪ್ಪ ಅಂತೇಳಿ ತೆಂಗಿನ ತಿಳಿನೀರು ತಂದು ನಿನ್ನ ಅಂಗಾಲ ತೊಳೆದೇನಂತ ಹಾಡಿ ಹರಿಸಿ ಕಣ್ಣಿಗೆ ಕಾಡಿ ಹಚ್ಚಿ ಪೌಡಾರ್ ಹಚ್ಚಿ ಹಣಿಗೆ ಕೈ ಒರೆಸಿಕೊಂಡ ನಿನಗೆ ಮುದ್ದು ಕೊಟ್ಟು ಇಷ್ಟು ದೊಡ್ಡವನು ಮಾಡ್ಯಾಳ.
ಯಾಕ್ರಿಪ್ಪ? ಹಾ ಹೌದು. ಮಾಡಿ ಹೌದು. ಹಾ ಹೌದು. ಹಾ ಹೌದು. ಮಾಡ್ಯಾಳ.
ತಂದೆ ಹೆಂಗಪ್ಪ ಅಂತಂದ್ರೆ ತನಗೆ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ದುಃಖ ಬರಲಿ, ಅದನ್ನ ಮಗನನ್ನ ಮುಂದೆ ಹೇಳಲಾರ್ದೆ ಮಗನನ್ನ ತಾಯಿ ಟೊಂಕದೊಳಗೆ ಇಟ್ಕೊಂಡ್ರೆ ಅವ ಹೆಗಲ ಮೇಲೆ ಕುಂದರ್ಸ್ಕೊಂಡು ಅಡ್ಡಾಡಿ ನನ್ನ ಮಗ ನನಕ್ಕಿಂತ ಹೆಚ್ಚಿನ ಸ್ಥಾನಕ್ಕೆ ಬೆಳೀಲಿ, ನಾನ್ ನೋಡ್ತಾ ಲೋಡ್ ನೋಡಲಾರ್ದನ್ನ ಅವ ನೋಡಲ್ಲಂತೇಳಿ ಹೆಗಲ ಮೇಲೆ ಹೊತ್ತುಕೊಂಡು ಬೆಳೆಸ್ಯಾನ ಲಕ್ಕಣ್ಣ.
ಹೆಂಗ್ರಿಪ್ಪ? ಹಾ. ಹೌದು. ಹಾ. ಹೌದು. ಎತ್ತರ ಹೌದು. ಹೌದು ಹೌದು.
ಬೆಳೆಸಿ ಉಣಿತಿ ಉಣಿಸಿ ತಿನಿಸಿ ದೊಡ್ಡವನಾದ ಮ್ಯಾಲ ಏನೋ ಹರೆಯದ ಕಾಲದೊಳಗ ಅವ್ರಿಗೆ ತಾಯಿ ತಂದೆಗೆ ಇನ್ನ ಕಸು ಇರಲಾಗ ಏನೋ ವೈಮನಸ್ಸು ಬಂದು ಅವರು ದೂರ ನೀನು ದೂರ ಇದ್ರು ಕೂಡ ಹಿಂದಿನ ಘಟನೆಯನ್ನು ನೆನಪು ಮಾಡ್ಕೊ ಲಕ್ಕಣ್ಣ.
ಹೌದು. ಹಾ. ಹಾ. ಹಾ.
ಹೆಂಗಪ್ಪ ಅಂತಂದ್ರ ಕೆರೂರು ಸಂತಿಗೆ ರಾಮದುರ್ಗ ಸಂತಿಗೆ ಅಪ್ಪ ಹೊಂಟಿರ್ತಾನ. ಅವಾಗ ಮಗ ಕೇಳ್ತಾನ, ಆರು ಏಳು ವರ್ಷದ ಮಗ ಇರ್ತಾನ, ಯಪ್ಪ ನಾನು ರಾಮದುರ್ಗ ಪ್ಯಾಟಿಗೆ ಬರ್ತೀನಂತ ಕೇಳ್ತಾನ.
ಏನಂತ ಕೇಳ್ತ? ಹಾ. ಹಾ.
ಅವಾಗ ಅಪ್ಪ ಹೇಳ್ತಾನ, ಮಗನ ಪ್ಯಾಟಿ ಒಳಗೆ ನೀರು ಸರಿ ಇರಂಗಿಲ್ಲ, ಹನ್ನೆರಡು ರೋಗ ರುಜಿನ ಅದಾವ ಅಲ್ಲಿ, ಕರೋನಾ ಮಲೇರಿಯಾ ಇಂಥ ಹನ್ನೆರಡು ಜಡ್ಡು ಅದಾವು, ಮನಿ ಒಳಗಿರು, ನೀ ಏನು ಬೇಡ್ತಿ ಬೇಡ, ನೀ ಬಜಿ ಬೇಡ್ರಿ ಬಜಿ ತಂದು ಕೊಡ್ತೀನಿ, ಬುಂದೆ ಬೇಡ್ರಿ ಬುಂದೆ ತಂದು ಕೊಡ್ತೀನಿ.
ಹೌದು ಹೌದು. ಹಾ.
ಈಗಿನ ಮಕ್ಳು ಬ್ಯಾರೆ ಬೇಡಕತ್ತಾವ ಲಕ್ಕಣ್ಣ, ಎಗ್ರಿ ಎಗ್ರೇಸ್ ಕೇಳಕತ್ತಾವು, ನೀ ಏನು ಕೇಳಿದ್ರು ತಂದು ಕೊಡ್ತೀನಿ ಅಂತೇಳಿ ನೀ ಸಣ್ಣವನಿದ್ದಾಗ ನಿನಗೆ ಉಣಿಸಿ ತಿನ್ನಿಸಿ ತಂದು ಕೊಟ್ಟಾರೆ ಪುಣ್ಯಾತ್ಮರೇ.
ಹೌದು ಹೌದು. ಹಾ.
ಏನೋ ಮುಪ್ಪಿನ ಕಾಲಕ್ಕೆ ತಂದೆ ಎಲ್ಲ ವಯಸ್ಸಾಗಿ ತೀರ್ಕೊಂಡ ತೀರ್ಕೊಂಡು ಮಟ್ಟಿಗೆ ಬಂದಾಗ ಅವನ ಶಕ್ತಿ ಮೀರಿದಾಗ ಒಮ್ಮೆರಯಪ್ಪ ನೀ ಏನು ಬೇಡ್ತೀನಿ ನಿನಗೆ ಬೇಡಿದ್ದು ನಾ ತಂದು ಕೊಡ್ತೀನಿ ಅಂತೇಳಿ ನೀವು ಕೇಳಿದ್ರಪ್ಪ ಅಂತಂದ್ರೆ ನೀವು ಭಾಳ ಗುಳಿಗೆ ಎಣ್ಣೆ ತಂದು ಅವನು ಜೋಪಾನ ಜತನ ಮಾಡಿ ಭಾಳ ಗುದ್ದಾಡೋದು ಬೇಡ.
ಹಾ. ಹಾ. ಹಾ.
ಮನೆ ಒಳಗಿರ್ತಕ್ಕಂಥ ನಾಲ್ಕು ಚರಿಗೆ ನೀರು ಕಾಸಿ ಅವಂಗ ಯಪ್ಪ ನಿನಗೆ ಏನು ತಿನ್ನುವಂಗಾಗ್ಯದ ಅಂತೇಳಿ ಮುಪ್ಪಿನ ಕಾಲಕ್ಕೆ ಒಮ್ಮೆ ಒಮ್ಮೆ ಹೋಗಿ ಕೇಳಿದ್ರಪ್ಪ ಅಂತಂದ್ರೆ ಅವಂಗ ಮಗನ ಹಡ್ದಿದ್ದಕ್ಕೂ ಸ್ವಾರ್ಥಕ ಆತಂತ.
ಸ್ವಾರ್ಥಕ ಆಕತ್ತ. ಒನ್ ನೈಂಟಿ ಸರಿಯಾರು ಕೇಳ್ರಿ ಲಾಸ್ಟ್ಗೆ. ಹದಿನಾರು ಕೇಳಕ್ ಬರ್ಲ ಊಟದ ಕೇಳಿದ್ರು.
ಪುಣ್ಯಾತ್ಮರೇ, ನಾವು ಡೊಳ್ಳಿನ ಪದ ಹಿಂಗ ಮಾಲಿಗೆ ಹುಡುಗ ಹಾಡಲಕ್ಕ ಬಂದಿದ್ದಂತೇಳಿ ಅಂದ್ರೆ ಹಡದಿರ್ತಕ್ಕಂಥ ತಾಯಿ ತಂದೆಯನ್ನು ಜೋಪಾನ ಜತನವನ್ನು ಮಾಡ್ರಿ.
ಹಾ.
ಸಮಾಜದೊಳಗೆ ಇರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರನ್ನ ನನ್ನ ಅಕ್ಕ ತಂಗಿಯರನ್ರಿ, ನಮ್ಮ ಸಮಾಜದೊಳಗಿರ್ತಕ್ಕಂಥ ಅಣ್ಣತಮ್ಮರನ್ನ ಯಾವುದೇ ಜಾತಿಯವ್ರು ಇರಲಿ, ಯಾವುದೇ ಸಮಾಜದವ್ರು ಇರಲಿ, ಅವ್ರು ನನ್ನ ಬಂಧುಗಳನ್ರಿ. ಇದನ್ನು ಪೂರ್ಣಾನಂದ ಅಪ್ಪರು ಜಗತ್ತಿಗೆ ಬೀರ್ರಿ ಅಂತೇಳಿ ಕೋಟಿ ಕೋಟಿ ಜಪ ಯತ್ನ ಮಾಡ್ರಿ ಪುಣ್ಯಾತ್ಮರೇ. ನಾವು ಡೊಳ್ಳಿನ ಪದಗಳನ್ನು ಹಾಡಿದ್ದು ಸ್ವಾರ್ಥಕ್ಕೆ ಆಗ್ಬೇಕಾಯ್ತಂದ್ರೆ ನೀವು ಕುಂತು ಕೇಳಿದ ಹತ್ತು ಮಂದಿ ಒಳಗೆ ಒಬ್ಬರಾರೇ ಒಬ್ಬರು ತಾಯಿ ತಂದೆ ಜೋಪಾನ ಮಾಡ್ಕೊಂಡ್ರಪ್ಪ ಅಂದ್ರೆ ಕಾಕಮ್ಮ ದೇವಿ ಮುಂದೆ ಇಂಥವು ಮಾಲಿಗೆ ಹುಡುಗ ಬಂದಿದ್ದ ಒಂದು ಮಾತು ಹೇಳೋಣ ಅನ್ನೋದಕ್ಕೆ ನಮ್ಗೆ ಜನ್ಮಕ್ಕೆ ಸ್ವಾರ್ಥಕ ಆಗ್ತದ ಅಂತ ಹೇಳಿ ನಮ್ಮ ಮಾತಿಗೆ ವಿರಾಮನು ಹೇಳ್ತಾ ಇದ್ದೆ ಬಂದಿದ್ದು.
ಹೌದು ಹೌದು ಹೌದು. ಹೌದು.